ಶ್ರೀ ಕಟೀಲ್ ನಮ್ಮ ಸಂಸ್ಥೆ ನೆಲ್ಯಾಡಿ ಕೊಪ್ಪ ಎಂಬಲ್ಲಿ ಇದೆ. ಶ್ರೀ ಕಟೀಲ್ ಫ್ರೀ ಕಾಸ್ಟಿಂಗ್ ವರ್ಕ್ ಅಂತೇಳಿ. ನನ್ನ ಹೆಸರು ನವೀನ್ ಅಂತೇಳಿ. ನಮ್ಮ ಸಂಸ್ಥೆ 6-7 ವರ್ಷದಿಂದ ನಡೀತಾ ಇದೆ. ಬೇರೆ ಬೇರೆ ಕಿಟಕಿ ದಾರಂದದ್ದು ಸೈಜುಗಳು ನಿಮಗೆ ಅದು ಮನೆಗೆ ಬೇಕಾದ ಸೈಜುಗಳು ನಮ್ಮ ಹತ್ರ ಇದೆ. ಕಾಂಕ್ರೀಟ್ ಇದೆ. ಆಮೇಲೆ ಅದರಲ್ಲಿ ಬೇಕಾಗುವಂಥ ಕ್ವಾಲಿಟಿಗಳು ಸ್ಟೀಲು, ಬ್ರೈಟು, MS ಈ ಥರ ಬೇರೆ ಬೇರೆ ಕ್ವಾಲಿಟಿಯಲ್ಲಿ ಮತ್ತೆ ಸಿಗುತ್ತೆ. ಕಾಂಕ್ರೀಟುಗಳು, ಕಿಚನ್ ಕೌಂಟ್ರು, ಈ ಥರ ಸೋಕೇಸ್ಗಳಂತೆಲ್ಲ ಸಿಗುತ್ತೆ. ಅಲ್ಯೂಮಿನಿಯಂ ಫ್ಯಾಬ್ರಿಕೇಶನ್ ಇದೆ. ನಿಮ್ಮ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ವ್ಯವಸ್ಥೆ ಇದೆ. ಲೋಡು ಅನ್ಲೋಡಿಂಗ್ ಫ್ರೀಯಾಗಿ ಡೆಲಿವರಿ ಕೊಡುವಂಥ ವ್ಯವಸ್ಥೆನೂ ಇದೆ. ಕ್ವಾಲಿಟಿ ಮತ್ತು ಫಿನಿಶಿಂಗ್. ಆಮೇಲೆ ನಮ್ಮ ಹತ್ರ ಡಿಪ್ ಟ್ಯಾಂಕ್ 7 ದಿನ ಸತತ ನೀರು ಮೇಲೆ ಮುಳುಗಿಸಿಟ್ಟು ಅಂತ ಕ್ಯೂರಿಂಗ್ ಮಾಡುವಂಥ ವ್ಯವಸ್ಥೆ. ಆಮೇಲೆ ಎಮ್ ಸ್ಯಾಂಡ್ ಯೂಸ್ ಮಾಡಲ್ಲ, ಸ್ಟ್ಯಾಂಡರ್ಡ್ ಸ್ಯಾಂಡ್. ಆಮೇಲೆ ಸೈಜ್ ಜಲ್ಲಿ, JK super cement strong. ಆಮೇಲೆ ನಿಮಗೆ ಮೆಟಲ್ ಅಷ್ಟು ಯೂಸ್ ಮಾಡುವಂಥದ್ದು, ಅದರ ಒಳಗಡೆ ಹಾಕೊಂದು ಮೆಟಲ್ JSW ಅಥವಾ ಈ ಥರ ಬೇರೆ ಬೇರೆ ಕ್ವಾಲಿಟಿ ಇದೆ ಹಾಕೋದಂತ. ಆಮೇಲೆ ನಿಮಗೆ ಒಂದು ವೇಳೆ ಯಾವ ಸೈಜ್ ನಿಮ್ಮ ಮನೆಗೆ ಹಾಕ್ಬೇಕು ಗೊತ್ತಾಗಿಲ್ವಾ, ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಮನೆ ಬಂದು ವಿಸಿಟ್ ಮಾಡಿ ಸೈಜ್ ತೆಗೆದು ಆಮೇಲೆ ನಿಮಗೆ ಬೇಕಾಗುವಂಥ ಸೈಜ್ ನಾನು ಮುಟ್ಟಿಸುವಂಥ ವ್ಯವಸ್ಥೆ ನಾನು ಮಾಡ್ತೀನಿ. ಎಲ್ಲ ಕಡೆಯಿಂದ ನನ್ನ ಬೇರೆ ಕಡೆ ಕಂಪೇರ್ಮೆಂಟ್ ಮಾಡಿದರೆ ಇಲ್ಲಿ ನೋಡಿ, ಶ್ರೀ ಕಟೀಲ್ ನೋಡಿದರೆ ಕ್ವಾಲಿಟಿ ಮತ್ತು ಫಿನಿಶಿಂಗ್ ಜಾಸ್ತಿ ಇರುತ್ತೆ. ಅದು ನನ್ನ ಕ್ವಾಲಿಟಿ, ಅದು ಶ್ರೀ ಕಟೀಲ್ ಕ್ವಾಲಿಟಿಯಲ್ಲಿ ಕೊಡ್ತೀನಿ ನಾನು. ಸತತ ನಾವು 7 ವರ್ಷದಿಂದ ಇದೇ ದಿನ ನವಮಿಯ ಅವತ್ತು ಆಯುಧ ಪೂಜೆಯನ್ನು ಹಮ್ಮಿಕೊಂಡು ಎಲ್ಲರಿಗೆ ಒಂದು ಅನ್ನದಾನ ಸೇವೆನೂ ಮಾಡ್ತೀವಿ.
जय जय देवी जय जगजननी जय जय सरस्वती माई जय जय देवी जय जगजननी जय जय सरस्वती माई जय जय देवी जय जगजननी जय जय सरस्वती। जय जय भवानी जय शर्वाणी जय जय भवानी जय शर्वाणी जय त्रिभुवन सुखदाई जय जय भवानी जय शर्वाणी जय त्रिभुवन सुखदाई। तेरे माया अनंत पार जाको को नहीं पाई। जय जय देवी जय जगजननी जय जय सरस्वती। हस्तकमल मुबीन बजावे हस्तकमल मुबीन बजावे जामे सब सुर दूजे हाथ विराजत पुस्तक वेद श्रुति उपजाई। जय जय देवी जय जग जननी जय जय सरस्वती। कर सा सरे ಸ ನಿ ನಿ ಸ ನಿ ಪ ಗ ರೆ ಸ ರೆ ಗ ಪ ನಿ ಸ ರೆ ಗ ಪ ಗ ರೆ ಸ ನಿ ಪ ಗ ರೆ ಸ ಗ ರೆ ಸ ನಿ ಪ ರೆ ಸ ಗ ರೆ ಸ ನಿ ಪ ರೆ ಸ ನಿ ಪ ಗ ನಿ ಪ ಗ ರೆ ಸ. तेरी रूप भयो सब विद्या, तेरी रूप भयो सब विद्या, सुर नर चरणन माई। पद्मनाभ प्रभु चरण सरोरुह सेवक के मन भाई। जय जय देवी जय जग जननी जय जय भवानी जय शर्वाणी। जय जय भवानी जय शर्वाणी जय त्रिभुवन सुखदाई। जय जय भवानी जय शर्वाणी जय त्रिभुवन सुखदाई। तेरे माया अनंत पार जाको को नहीं पाई। जय जय देवी जय जग जननी जय जय सरस्वती।